ಅಂದ್ರೆ ನಮ್ಮ ತಾಯಿಗೆ ರಾಜ್ಕುಮಾರ್ ಅಂದ್ರೆ ದೇವರಿದ್ದಂಗೆ. ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಏ ನಾವು ಕತ್ಲೆಯಲ್ಲಿ ಕೂತಿರ್ತೀವಿ, ಕಾಣಲ್ಲ ನಮಸ್ಕಾರ ಮಾಡಿದಾಗ, ಸುಮ್ ಕೂತ್ಕೊಂಡ್ ನೀನು ಇಲ್ಲಿ ಇರು ನೀನು, ಯಾಕೆ ಈ ತರ ನನಗೂ ಅವ್ರಿಗೆ ಯಾಕೆ ತೊಂದರೆ ಮಾಡ್ತೀಯ, ಬೇಡ ಸುಮ್ನೆ ಇರು. ಏ ಮಾಡೋ ನಮಸ್ಕಾರ ಮಾಡು, ಅಲ್ಲಿ ಕೂತ್ಕೊಂಡು ನಾನು ಹಂಗೆ ಹಿಂಗ್ ನಮಸ್ಕಾರ ಅವ್ರಿಗೆ ಕಾಣ್ಬೇಕು. ಈ ರಾಜಣ್ಣವ್ರು ಏನ್ ಮಾಡ್ಬಿಟ್ರು ನೋಡ್ಬಿಟ್ಟಿದಾರೆ ನನ್ನ ಎಲ್ಲೋ ಹತ್ರ ಯಾರಿಗೋ ಪ್ರಶಸ್ತಿ ಕೊಡ್ತಿದ್ದಂಗೆ ಬಂದು ಹೇಗಿದ್ದೀರಾ ಅಂಬರೀಶ್ ಅಂದ್ರು. ಮೈಸೂರು ತನಕ ಬಿಡ್ಲಿಲ್ಲ ನನ್ನ. ನೀನು ಯಾರು ಅಂತ ನಿನಗೆ ಅವ್ರು ಬಂದ್ ಮಾತಾಡ್ಸ್ಬೇಕಾಗಿತ್ತು, ನೀನ್ ಹೋಗಿ ಎದ್ದು ನಿಂತು ಮಾತಾಡಿಸ್ಬೇಕಾ, ಅವ್ರು ಬಂದ್ ಮಾತಾಡ್ಸ್ಬೇಕಾ? ನಾನು ಹೇಳಿದೆ, ದೊಡ್ಡವ್ರು ಬಂದ್ ಚಿಕ್ಕವ್ರ ಹತ್ರ ಮಾತಾಡಿದ್ರೆ ಅವ್ರ ಬಗ್ಗೆ ಬಹಳ ಗೌರವ ಹೆಚ್ಚಾಗುತ್ತೆ. ಅಕಸ್ಮಾತ್ ಕಾಣದೇ ಇದ್ರೆ ನನಗೆ ಅವರಲ್ಲಿ ಇದ್ದೋ ಗೌರವ ಹೊರಟೋಗ್ತಿತ್ತು, ಸುಮ್ನೆ ನಿನ್ಗೆ ಗೊತ್ತಾಗಲ್ಲ ಯಾತಕ್ ಕರ್ಕೊಂಬಂದೆ ನಿನ್ನ ಅಂತಂದು. ಹೀಗೆ ಅವರ ನನ್ನ ಬಾಂಧವ್ಯ ವರದಣ್ಣವ್ರು ಕೂಡ ಅಷ್ಟು ಹತ್ರದಲ್ಲಿ ಯಾರು ಮಾತಾಡಿದವರು.